ನಮಸ್ಕಾರ ರೀ ಎಲ್ಲ ನಮ್ಮ ಮಂದಿಗೆ, ckiriktalk ಎಲ್ಲರಿಗೂ ಸ್ವಾಗತ. ಅಡಿ ಒಂಬತ್ತು ಬೆಂಕಿ ಬಬಲಾದಿ ಗಿಚ್ಚಿ ಗಿಲಿ ಗಿಲಿ ಜಿಂತ ತ ಚಿತ್ತ ಚಿತ್ತ ಜಿಂತ ತ. ಈ ಸಲ ಕಪ್ಪ ನಮ್ದ ನಮ್ದ. ಹದಿನೆಂಟು ಹದಿನೆಂಟು ನಮ್ದು ಆಗ್ಬಿಡ್ತು ನೋಡ್ರಿ. ಈ ಸಲ R C B ಕಪ್ಪ ಗೆದ್ದ ಬಿಡ್ತು. ಆಹಾ, ಅದೇನು ಆನಂದ ನಮ್ಮ ಕರ್ನಾಡಿಗೆ ಇವತ್ತು ಒಂದು ಹಬ್ಬ. ಈ ಸಲ ಕಪ್ ನಮ್ದಾಗಿ ತುಂಬಾ ಸಂತೋಷ ಆಗ್ತಾ ಇದೆ. ಕಪ್ ಗೆದ್ದಿದ್ ಖುಷಿದ ಹಂಗ ಅನ್ನೋರ್ ಸ್ಟೈಲ್ಗೆ ಟ್ರೈ ಮಾಡಿನ್ರಿ, ಹೆಂಗೈತ್ ಗೊತ್ತಿಲ್ಲ. ಓಕೆ, ಅದಿರ್ಲಿ. ನಿನ್ನೆ ಮ್ಯಾಚ್ ಬಗ್ಗೆ ಮಾತಾಡೋಣ್ರಿ. ನಿನ್ನೆ ಮ್ಯಾಚ್ ಹೇಳ್ಬೇಕಂತಂದ್ರೆ ಏನ್ ಜಬರ್ದಸ್ತ್ ಮ್ಯಾಚ್ ರೀ. ಅವರ ಟಾಸ್ ಗೆದ್ದ ಫಸ್ಟ್ ಫೀಲ್ಡಿಂಗ್ ಮಾಡೋದಂತಂದ್ರು, ಚೇಸಿಂಗ್ ಮಾಡಕ ತಾವು ಇಟ್ಕೊಂಡ್ರು. ಸೊ ಅಲ್ಲಿ ಅವರಿಗೆ ಬೆನಿಫಿಟ್ ಆತಂತ ಹೇಳಿ ಒಂದ್ ಸುರ ಗಾಬರಿ ಆಗ್ಬಿಟ್ಟಿತ್ತು. ಯಾಕಂತಂದ್ರೆ ಅಲ್ಲಿ ಆ, ನರೇಂದ್ರ ಮೋದಿ ಸ್ಟೇಡಿಯಂನಾಗ ಚೇಸ್ ಮಾಡೋರ ಆಲ್ಮೋಸ್ಟ್ ಗೆದ್ದಾರ ಅಲ್ಲಿ. ಈವನ್ ಹೇಳ್ಬೇಕಂತಂದ್ರೆ ನಾವು ವರ್ಲ್ಡ್ ಕಪ್ ಫೈನಲ್ ದಾಗ ಕೂಡ ಆಸ್ಟ್ರೇಲಿಯಾ ಜೊತೆ ನಮಗ ಫಸ್ಟ್ ಬ್ಯಾಟಿಂಗ್ ಸಿಕ್ಕಿತ್ತು, ಅವತ್ತು ಕೂಡ ನಾವು ಸೋತಿದ್ವಿ. ಸೊ ಹಂಗಾಗಿ ಎಲ್ಲೋ ಒಂದ್ ಕಡೆ ಗಾಬರಿ ಆಗ್ಬಿಡ್ತು. ಬಟ್ ನಮ್ಮ ಬ್ಯಾಟ್ಸ್ಮನ್ಗಳು ಫುಲ್ಲು ಜಿದ್ದಿಲ್ಲ ಆಡ್ರಿ ಎಲ್ಲರೂ. ವಿರಾಟ್ ಕೊಹ್ಲಿ ಲಾಸ್ಟ್ ತಕ ಇವತ್ತು ಆಡೋಕತ್ ಬಂದಿದ್ರು, ಒಂದು ಒಳ್ಳೆ ಕಾಂಟ್ರಿಬ್ಯೂಷನ್ ಕೊಟ್ರು. ಫೋರ್ಟಿ ತ್ರೀ ರನ್ಸ್ ಹೊಡೆದ. ಅವ್ರದ್ದು ಏನಾದ್ರು ಕಾಂಟ್ರಿಬ್ಯೂಷನ್ ಇತ್ತಲ್ಲ, ಭಾಳ ಹೆಲ್ಪ್ಫುಲ್ ಆಯ್ತು. ಆಮೇಲೆ ಬಂದವ್ರು ಎಲ್ಲರೂ ಎಲ್ಲರೂ ಸಮನಾಗಿ ಕಾಂಟ್ರಿಬ್ಯೂಷನ್ ಮಾಡ್ರಿ. ಮಯಾಂಕ್ ಅಗರ್ವಾಲ್ ಬಂದ್ರು, ಅವರು ಚೆನ್ನಾಗಿ ಆಡ್ರು. ಆಮೇಲೆ ರಜತ್ ಪಾಟಿದಾರ್ ಬಂದ್ರು, ಅವರು ಕೂಡ ಸಖತ್ತಾಗಿ ಆಡಿದ್ರು. ಆಮೇಲೆ ಲಿಯಾಮ್ ಲಿವಿಂಗ್ಸ್ಟನ್ ಯಾವ್ದು ಮ್ಯಾಚ್ದಾಗ ಆಡ್ಲಿಕ್ಕಿರ್ರಿ, ನಿನ್ನೆ ಮ್ಯಾಚ್ದಾಗ ಮಾತ್ರ ಆಡಿ ಬೆಸ್ಟ್ ಮಾಡ್ರಿ ನೋಡ್ರಿ. ಅದು ಭಾಳ ಇಂಪಾರ್ಟೆಂಟ್ ಐತಿ, ಫೈನಲ್ ಮ್ಯಾಚ್ನಾಗ ಆಡೋದ ಭಾಳ ಇಂಪಾರ್ಟೆಂಟ್ ಐತಿ. ಆಮೇಲೆ ಜಿತೇಶ್ ಶರ್ಮಾ ಕೂಡ ಬಂದ್ರು, ಅವರು ಕಾಂಟ್ರಿಬ್ಯೂಷನ್ ಮಾಡ್ರು. ಸೊ ಓವರ್ ಆಲ್ ಎಲ್ಲರದ್ದು ಪರ್ಫಾರ್ಮೆನ್ಸ್ ಸಖತ್ತಾಗತ್ತು. ಸೊ ಹಂಗಾಗಿ ಒಂದು ಒಳ್ಳೆ ಸ್ಕೋರ್ ಒನ್ ನೈಂಟಿ ಮಾಡಕ್ ಭಾರಿ ಭಾರಿ ಆತ್ ನೋಡ್ರಿ. ಅದು ಒನ್ ನೈಂಟಿ ಏನ ಭಾಳ ದೊಡ್ಡ ಸ್ಕೋರ್ ಅಲ್ಲ. ಸೊ ಅದನ್ನ ಆರಾಮಾಗಿ ಚೇಸ್ ಆಗ್ಬೋದು ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಬ್ರೇಕ್ ಆದ್ಮ್ಯಾಗ ಸ್ವಲ್ಪ ಮತ್ತಷ್ಟು ಗಾಬರಿ ಆದಂಗ ಆಗ್ಬಿಡ್ತು. ಬಟ್ ಹೇಳ್ತೀನಿ ರೀ, ನಿನ್ನೆ ಬೌಲಿಂಗ್ ಪರ್ಫಾರ್ಮೆನ್ಸ್ ಆ ಪ್ರೆಷರ್ನಾಗ, I P L final ಪ್ರೆಷರ್ನಾಗ ಪ್ರತಿಯೊಬ್ಬ ಬೌಲರು ಕೂಡ ಇವತ್ತು ನಾವು ಫೈನಲ್ ಗೆಲ್ಲಬೇಕು, ವಿರಾಟ್ ಕೊಹ್ಲಿ ಅವರಿಗೆ ಇದು ಹದಿನೆಂಟನೇ ವರ್ಷದ ಆವೃತ್ತಿ ಏನೈತಿಲ್ಲ, ಕಪ್ ಗೆಲ್ಲಿಸಿ ಕೊಡಬೇಕಂತ ಹೇಳಿ ಬಂದಿದ್ರು ಎಲ್ಲರೂ. ಎಲ್ಲರೂ ಭಾರಿ ಬೌಲಿಂಗ್ ಹಾಕಿರ್ರಿ. ಎಸ್ಪೆಷಲಿ ಹೇಳ್ಬೇಕಂದ್ರೆ Krunal Pandya, wow, K P you are great. ಆ ಹಾರ್ದಿಕ್ ಪಾಂಡ್ಯ ಅಂಡ್ ಕೃಣಾಲ್ ಪಾಂಡ್ಯ ಇಬ್ರು ಯಾವ ಥರ ಜಿದ್ದಿ ಪ್ಲೇಯರ್ಗಳು ಅಂತಂದ್ರೆ ಇಂಥ ಕ್ರೂಷಲ್ ಮ್ಯಾಚ್ನಾಗ ಹಾಕದ್ ಆಡ್ತಾರ್ರಿ. ಎಷ್ಟು ಜಬರ್ದಸ್ತ್ ಆಡ್ತಾರೋ. ಕೆ ಪಿ ಇಟ್ಟು ಮಸ್ತ್ ಬೌಲಿಂಗ್ ಹಾಕಿರ್ರಿ. ಅದೇನ್ರಿ ನಾಲ್ಕು ಓವರಿಗೆ ಹದಿನೇಳು ರನ್ ಕೊಟ್ಟು ಸ್ಪೆಲ್ ಫಿನಿಶ್ ಮಾಡೋದಂದ್ರೆ ಅದು ಫೈನಲ್ನಾಗ ವಾವ್, ಸೂಪರ್ ಮಾಡ್ರಿ ನೋಡ್ರಿ. ಸೊ ಅದ main match turning point, even man of the match ಕೂಡ ಅವರ ಆದ್ರಿ. ಒಂದು ಫೈನಲ್ ಮ್ಯಾಚ್ನಾಗ ಶ್ರೇಯಸ್ ಅಯ್ಯರ್ದು ವಿಕೆಟ್ ಅಂತೂ ಬಹಳ ಇಂಪಾರ್ಟೆಂಟ್ ಇತ್ತು. ಶ್ರೇಯಸ್ ಅಯ್ಯರ್ ಎಲ್ರು ನಿಂತಿದ್ರು ಅಂತಂದ್ರೆ ಮ್ಯಾಚ್ ಅವ್ರು ಒನ್ ಸೈಡ್ ಮಾಡಿಬಿಡ್ತಿದ್ರು ಅವ್ರು. ಆಕ್ಚುಲಿ ಹೇಳ್ಬೇಕಂತಂದ್ರೆ ರೊಮಾರಿಯೋ ಶೆಪರ್ಡ್ ಅವ್ರು ಬಂದ ಅವ್ರು ವಿಕೆಟ್ ಏನ್ ತೆಗೆದ್ರಲ್ಲ, ವಾಹ್, ಅದು ಭಾರಿ ಆಗ್ಬಿಡ್ತು ನೋಡ್ರಿ. ಓವರ್ ಆಲ್ ಹೇಳ್ಬೇಕಂತಂದ್ರೆ ಬೌಲಿಂಗ್ ಪರ್ಫಾರ್ಮೆನ್ಸ್ ಸೂಪರ್ ಆಯ್ತು. ಸೊ ಮ್ಯಾಚ್ ಲಾಸ್ಟ್ ಲಾಸ್ಟಿಗೆ ಬಂದಂಗೆ ಸ್ವಲ್ಪ ಎಲ್ಲೋ ಒಂದ್ ಕಡೆ ಅವ್ರ ಕಡೆನೂ ಒಲ್ದಂಗ ಆಗುದ, ಮತ್ತ್ ನಮ್ ಕಡೆ ಬರುದ. ಯಾಕಂದ್ರೆ ಅಲ್ಲಿ ಶಶಾಂಕ್ ಸಿಂಗ್ ಫುಲ್ ಒಂದ್ ಕಡೆ ಸ್ಟಡಿಯಾಗಿ ನಿಂತು ಬಿಟ್ಟಿದ್ರು, ಫುಲ್ ಹೊಡ್ಯಾತಿದ್ರು ಅವ್ರ. ಬಟ್ ನಮ್ ಬೌಲರ್ಸ್ ಅದನ್ನ ಕರೆಕ್ಟ್ ಹದಿನೈದನೇ ಓವರ್ ಹಿಡ್ಕೊಂಡು ಅವ್ರ ಕೈಯಾಗ ಒಟ್ಟ ಹೋಗಲ್ದಂಗ ಜಗ್ಗಿ ಹಿಡ್ದಂಗ್ ಹಿಡಿದ್ ಬಿಟ್ಟಿದ್ರು ನೋಡ್ರಿ. ಸೊ ಇಪ್ಪತ್ತನೇ ಓವರ್ ತನಕನು, ಲಾಸ್ಟ್ ಬಾಲ್ ತನಕನು ಕೂಡ ಅವರಿಗೆ ಮ್ಯಾಚ್ ನಮಗ ಸಿಗ್ತೈತಿ ಅನ್ನಂಗ ಅವ್ರಿಗೆ ಕೊಡಲಿಲ್ಲ ಒಟ್ಟ. So over all I P L ನಮ್ಮದ ಆತ್ರಿ. ಹದಿನೆಂಟನೇ ಆವೃತ್ತಿ, ವಿರಾಟ್ ಕೊಹ್ಲಿ ಅವ್ರ ಜೆರ್ಸಿ ನಂಬರ್ ಹದಿನೆಂಟ. ವಾವ್, ಸೂಪರ್ ಆತ್ ನೋಡ್ರಿ. ಇದು ಹೇಳ್ಬೇಕಂತಂದ್ರೆ ಮ್ಯಾಚ್ ಮುಗಿದ ಮ್ಯಾಗ ವಿರಾಟ್ ಕೊಹ್ಲಿ ಅವ್ರ ಎಮೋಷನ್ಸ್ ನೋಡ್ಬೇಕು. ಅವ್ರ ಕಣ್ಣಾಗ ಆನಂದ ಬಾಷ್ಪಗಳು ಬರತ್ತಿತ್ತು. ಸೊ ಅದನ್ನ ನೋಡಿ ಆ, ಎಲ್ಲ ಆಲ್ಮೋಸ್ಟ್ ನನಗನ್ಸತಿ ಎಲ್ಲ cricket lovers, Virat Kohli fans ಕಣ್ಣಾಗ ನೀರ್ ಬಂದೇ ಬಂದಿರ್ತೈತಿ. ಸೊ ಅದ್ ಎಮೋಷನ್ಸ್ ಎಲ್ಲ ನೋಡಿ ಬಹಳ ಖುಷಿ ಐತ್ರಿ. ಸೊ I P L ಕಡಿಕು R C B ಗೆದ್ದಿತ್ರಿ, ಗೆದ್ದಿದ್ದೆ. ಓಕೆ, ಈ ಮ್ಯಾಚ್ದ ಖುಷಿ ಜೊತೆ ಈ ವಿಡಿಯೋನ ಮುಗ್ಸತ್ತೀನ್ರಿ. ಸೊ ನೆಕ್ಸ್ಟ್ ಮತ್ತೆ ಬೇರೆ ಬೇರೆ ತರ ವಿಷಯಗಳು, ಬೇರೆ ಬೇರೆ ಸುದ್ದಿಗಳ ಜೊತೆ ಮತ್ತೆ ನಿಮ್ ಮುಂದೆ ಬರ್ತೇನ್ರಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಟೇಕ್ ಕೇರ್, ಬಾಯ್.